ಬಸಪ್ಪನವರಿಗೆ ಮದುವೆ ಮಾಡಿದರು. ಮದುವೆಯಾದ ಕೆಲವು ದಿನಗಳಲ್ಲಿ ಕರ್ಕೊಂಡು ಬರ್ಬೇಕಲ್ಲ, ಯಾರನ್ನ ಯಾರನ್ನ ಕರ್ಕೊಂಬರೋದು? ಶರಣಪ್ಪನ ಹೆಂಡ್ತಿನಲ್ಲ. ಪುಣ್ಯಕ್ಕೆ ಹೆಸರು ನೆನಪದಾವಲ್ರಿ, ಅದು ಭಾಳ ಗ್ರೇಟ್. ನಮ್ಮ ಹುಡುಗರಿಗೆ ಆ ಹೆಸರು ನೆನಪದಾವಲ್ಲ, ಅದು ಭಾಳ ಅಂದ್ರೆ ಭಾಳ ಗ್ರೇಟ್. ಯಾಕಂದ್ರೆ ಈಗಿನ ಹುಡುಗರು ಒಬ್ಬೊಬ್ಬ ಶಾಲೆಗೆ ಹೋಗಿದ್ವಂತ, ಶಾಲ್ಯಾಗ ಹಿಂಗೆ ಕುಂತ್ಕೊಂಡಿದ್ವಂತ. ಇವೆಲ್ಲ ಭಾಳ ಶಾಣೆ ಹುಡುಗರು ಅದಾವ, ಇವು ಬಂದು ಕುಂದಿರ್ತಾವ ಆಜು ಬಾಜು ಈ ಕಡೆ. ಹಿಂಗೆ ಹಿಂಗೆ ಸಾಲು ಹಿಡಿದು ಕುಂತಿದ್ರಂತ. ಹೊಸದಾಗಿ ಬಂದಿದ್ದಂತ ಮಾಸ್ತರ ಶಾಲೆಗೆ. ಅದ ಫಸ್ಟ್ ಡ್ಯೂಟಿ ಚಾರ್ಜ್ ತೊಗೊಂಡ ನಾವ. ಶಾಲೆಗೆ ಬಂದ ತಕ್ಷಣ ಒಂದು ಹುಡುಗಿನ ಎಬ್ಸಿದ್ನಂತ, ತಂಗಿ ನೋಡಕ್ಕೆ ಚಂದದಿ ಮ್ಯಾಲೆ ಹೇಳ ಅಂತೇಳಿ. ಆ ಹುಡುಗಿ ಎದ್ದು ಹಿಂಗೆ ಕೈ ಕಟ್ಕೊಂಡು ಹುಡುಗಿಗೆ, ನೀ ಶಾಲೆ ಕಲ್ತು ಏನಾಗಬೇಕಂತ ಮಾಡಿ, ನಿನ್ನ ಗುರಿ ಏನು ಅಂದಂತ ಮಾಸ್ತರ. ಆ ಹುಡುಗಿ ಏನು ಅನ್ಬೇಕು ಹೇಳ್ರಿ ಎದ್ದಂತು, ನಾನು ಮುಂದೆ ಬೆಳೆದು ದೊಡ್ಡಕ್ಕೆ ಆಗಿರಿ. ಆಕೆ ನೋಡ್ರಿ ಮಾತಂಗೆ, ನಾನು ಬೆಳೆದು ದೊಡ್ಡಕ್ಕೆ ಆಗಿರಿ, ದೌಡ್ ಲಗ್ನ ಮಾಡಿಕೊಂಡು ಸುಭಾಷ್ ಚಂದ್ರ ಬೋಸ್ನಂತ ಮಗನ ನಡೆದು ಅವ್ರ ಅವ್ವ ಅಕ್ಕಿನಂದ್ಲಂತ. ಎಷ್ಟನೇ ತದಾಳ? ಎಂಟನೇ ತದಾಳ. ಕನಸು ಏನೈತ್ರಿ? ಸುಭಾಷ್ ಚಂದ್ರ ಬೋಸ್ನಂತ ಮಗನ ಹಡ್ದು ಅವ್ರ ಅವ್ವ ಅಕ್ಕಿನ. ಮಾಸ್ತರ್ ಖುಷಿ ಆತಂತ, ಶಬಾಷ್ ಶಬಾಷ್ ಶಬಾಷ್, ಕುಂದ್ರಮ್ಮ ನೀನು ಬ್ಯಾರೆದಕ್ಕಿ ನೆಬ್ಸಿದಂತ ನೀನು ಹೇಳವ, ನೀನೇನು ಅಕ್ಕಿದೆ ಅಂದ್ರೆ ಮತ್ತೆ ಈಗ ಸುಭಾಷ್ ಚಂದ್ರ ಬೋಸ್ ಅಂದಿಂದ ಆಕೆ ಸುಮ್ಮನೆ ಕಳ್ರಿ, ನಾನು ಬೆಳಿತೇನ್ರಿ, ನಾನು ದೊಡ್ಡಕ್ಕೆಕ್ಕೇನ್ರಿ, ನಾನು ಲಗ್ನಕ್ಕೇನ್ರಿ, ಗಾಂಧಿ ಅಂತ ಮಗನ ಹಡ್ದು ಅವ್ರ ಅವ್ವ ಅಕ್ಕಿನಂದ್ಲಂತ. ಮೂರನೇ ಹುಡುಗಿನ ಎಬ್ಸಿದಂತವ, ಏನಾರ ಹೇಳ್ತಾರೆ ಅಂತ ನೀನು ಹೇಳವ. ಅಕ್ಕಿ ಅಂದ್ಲಂತ, ನಾನು ಬೆಳಿತೇನ್ರಿ, ನಾನು ದೊಡ್ಡ ಲಗ್ನಕ್ಕೇನ್ರಿ, ನಾನು ಮಗನ ಹಿಡಿತೇನ್ರಿ, ನಾನು ಭಗತ್ ಸಿಂಗ್ನಂತ ಮಗನ ಹಿಡ್ದು ಅವ್ರ ಅವಕ್ಕಿನಂದ್ಲಂತ. ಮಾಸ್ತರ್ಗೆ ಸಿಟ್ಟು ಬಂತಂತ, ಇವು ಬರೇ ಲಗ್ನ ಮಾಡ್ಕೊಂಡು ಹಡಿಯೋದ್ರಾಗದಾವ, ಇವ್ರ ಸುದ್ದಿ ಬ್ಯಾಡ ಅಂತ ಈ ಕಡೆ ಬಂದಂತವ ಇವ್ರು. ಇವು ಒಂದಿಷ್ಟು ಮಾಸ್ಟರ್ ಪೀಸ್ ಇರ್ತಾವ ನೋಡ್ರಿ. ಒಂದು ಹೆಬ್ಬುಲಿ ಕಟಿಂಗ್ ಮಾಡ್ಕೊಂಡು ಮಬ್ಬಿಲಿ ಇತ್ತು ಅದ್ರಾಗ. ಆ ಮಬ್ಬಿಲಿನ ಮ್ಯಾಕೆ ಎಬ್ಸಿದಂತವ, ನೋಡಪ್ಪ ಅವು ಅಂತೂ ಬೇರೆ ಹಂಗದವ, ಕಡೆಗೆ ನೀನರ ಏನಕ್ಕೆ? ಅವ್ರು ತಿಳ್ಕೊಂಡಾರ ಒಬ್ಬ ರೈತ, ಒಬ್ಬ ಯೋಧ, ಒಬ್ಬ ಸೈನಿಕ, ಈ ದೇಶದ ಮಂತ್ರಿ, ಈ ನಾಡನ್ನಾಳುವಂತಹ ವೀರ ಶೂರ ಧೀರ ಸಂತ ಮಹಂತ ಏನಾರ ಅಕ್ಕರಂತ ಅವ್ರು ತಿಳ್ಕೊಂಡಾರ. ಆ ಹುಡುಗನ ಎಬ್ಬಿಸಿ ನೀನ್ ಏನಕ್ಕಿಯೋ ಅಂತಂದ್ರ ಅವ ಅಂದಂತ, ಸರ ನಾನು ಬೆಳಿತೇನ್ರ, ನಾನು ದೊಡ್ಡವಕ್ಕೇನ್ರೆ, ಅವ್ರೇನ್ ಲಗ್ನಕ್ಕಾರಲ್ರಿ, ಸುಭಾಷ್ ಚಂದ್ರ ಬೋಸ್ನಂತಹ ಮಗ್ಗ, ಮಹಾತ್ಮ ಗಾಂಧಿ ಅಂತಹ ಮಗ್ಗ, ಭಗತ್ ಸಿಂಗ್ನಂತಹ ಮಗ್ಗ ಅವು ಅಕ್ಕಿನಂದಾರಲ್ರಿ, ಆ ಮೂರು ಮಕ್ಕಳಿಗೂ ಒಬ್ಬವನ ಅಪ್ಪಕ್ಕಿನಂದಂತೀವಿ.
ಆ ಹುಡುಗರಿಗೆ ಈ ಹುಡುಗರಿಗೆ ನೋಡಿದ್ರೆ ಭಾಳ ವ್ಯತ್ಯಾಸ. ಎಷ್ಟು ಶಾಣ್ಯರು ಅದಾರಂದ್ರೆ, ನಾನು ಈಗ ಪುರಾಣ ಪ್ರಾರಂಭ ಆದಾಗಿಂದ ಒಂದು ಪ್ರಾರ್ಥನೆ ಅನ್ಸಕತ್ತೀನಿ ನಾವು, ಹೌದಲ್ರಿ? ಆ ಪ್ರಾರ್ಥನೆಯೊಳಗೆ ಕಲ್ಯಾಣದ ಶರಣರ ಹೆಸರುಗಳದಾವ. ಎಷ್ಟು ಹೆಸರದಾವು? ಬೇಕಾದ್ರೆ ಕರಿಗಡಬು ಕೇಳ್ರಿ, ಎಷ್ಟು ಅದಾವ ಹೇಳ್ತಾರ ಅವ್ರು. ಹಾಂ, ಹುಗ್ಗೆ ಕೇಳ್ರಿ, ಹಾಲು ಹುಗ್ಗೆ ಗೋಧಿ ಹುಗ್ಗೆನ ಎಟ್ಟು ಐತೆ ಅಂತ ಹೇಳ್ತಾರ, ಅದಕ್ಕೆ ಬೆಲ್ಲ ಇಟ್ಟೈತೆ ಅಂತ ಹೇಳ್ತಾರೆ. ಆ ಶರಣರ ಹೆಸರು ಬ್ಯಾಡ್ರಿ, ಅವು ಎಲ್ಲ ನಮಗೆ ಆಗಿ ಬರಂಗಿಲ್ಲ, ಆಗಿ ಬರಂಗಿಲ್ಲ. ಆಯ್ತಮ್ಮ, ನಿನ್ನ ಹೀರೋ ಯಾರು ಹೇಳು, ಚಿಂತಿಲ್ಲ, ನಾನು ಏನೂ ಅನ್ನಂಗಿಲ್ಲ. ಹೇಳು, ನಿಮ್ಮ ಹೀರೋ ಯಾರು? ಪಟ್ನ ಹೇಳು. ಅವಂಗ ದರ್ಶನ, ನಿನಗ? ಅವ ತಲೆ ಕೆಳಗಿಟ್ಕೊಂಡು ಕುಂದಿರ್ತಾನೆ. ಪುನೀತ. ಹಾಂ, ನಿನಗ? ಆಯ್ತು. ಏನಪ್ಪ, ನಾನಂತೂ ಕೇಳಿಲ್ಲ. ನಾನು ಹೀರೋನ ಕೇಳಕತ್ತೀನಿ, ನೀ ನೌಕರಿ ಮಾಡೋದು ಕೇಳಕತ್ತಿಲ್ಲ. ಒಬ್ಬ ಸುದೀಪ್ ಅಂದ, ಒಬ್ಬ ದರ್ಶನ್ ಅಂದ, ಇನ್ನೊಬ್ಬ ಮತ್ತೊಂದಂತ. ನೀವು ಹೇಳ್ರವ, ನಿಮ್ಮ ಪಾಲಿನ ಹೀರೋಯಿನ್ ಯಾರು? ಮತ್ತೆ ಯಾರು ಸನ್ನಿ ಲಿಯೋನ್ ಅಂತೀರ? ಹೇಳ್ತಾರೆ ಅವರ ಒಂದಿಷ್ಟು ಮಂದಿ, ಮಾಲಾಶ್ರೀ, ರಮ್ಯಾ, ರಕ್ಷಿತ, ತೆಳ್ಳಗದಳಲ್ಲ, ಅವ್ರ ಹೆಸರು ಹೇಳ್ತಾರೆ ಅವರು, ಹೌದಲ್ರಿ? ನನಗೆ ಆಶ್ಚರ್ಯ ಅನಿಸೋದು, ಒಂದು ಸಿನಿಮಾಕ್ಕೆ ಒಂದು 100 ಕೋಟಿ ರೂಪಾಯಿ ಪಗಾರ ತಗೊಂಡು ಮುಖಕ್ಕೆ ಬಣ್ಣ ಹಚ್ಚಿ ಒಂದು ಚಲನಚಿತ್ರವನ್ನು ಈ ನಾಡಿಗೆ ಪ್ರಸ್ತುತಪಡಿಸುವಂತಹ ಒಬ್ಬ ಅಭಿನಯ ಕಲಾವಿದ. ನಾನು ಹಂಗಂತ ಅವ್ರ ತಪ್ಪನ್ನಕತ್ತಿಲ್ಲ, ಅವ್ರ ನಾಟ್ಯ ತಪ್ಪು ಅಂತ ಅನ್ನಕತ್ತಿಲ್ಲ, ಅವ್ರ ಕಲಾ ಸೇವೆ ತಪ್ಪು ಅಂತ ಅನ್ನಕತ್ತಿಲ್ಲ. ಒಬ್ಬ ಕಲಾವಿದ ಒಂದು ಸಿನಿಮಾ ಮಾಡಿ 3 ಅಡಿ ಕಟೌಟ್ ಮಾಡಿಸ್ಕೊಂಡವ್ ನಿಮ್ಮ ಪಾಲಿನ ಹೀರೋ ಆದ, ಬೆನ್ನು ಹರ್ಕೊಂಡು 30 ವರ್ಷ ನನ್ನ ಮಗ ಉದ್ಧಾರ ಆಗಲಿ ಅಂತ ದುಡಿದು ನಿಮ್ಮ ಅಪ್ಪ ಯಾಕೆ ನಿನ್ನ ಪಾಲಿನ ಹೀರೋ ಆಗಬಾರ್ದು? ಒಂದು ದಿವಸ ಧಾರಾವಾಹಿಯೊಳಗೆ ಬರುವಂತಹ ಸುಬ್ಬಲಕ್ಷ್ಮಿನೋ, ಗೃಹಲಕ್ಷ್ಮಿನೋ, ಪಾರುನೋ ಮತ್ತೊಂದು ಆ ಹೀರೋಯಿನಿ ನಿಮ್ಮ ಪಾಲಿನ ಹೀರೋಯಿನಿ ಆಗಕತ್ತಾರ. ನಿಮಗೋಸ್ಕರ ತಾನು ಉಪವಾಸ ಇದ್ದು ಮುಂಜಾನಿದ್ದ ಹೊತ್ತು ಮುಣಗ ಮಟ್ಟ ನಿಮ್ಮ ಬಟ್ಟೆ ತೊಳೆದು ನಿಮ್ಮನ್ನು ತಯಾರು ಮಾಡಿ ನಿಮ್ಮನ್ನು ಶಾಲೆಗೆ ಕಳಿಸಿ ನೀವು ಬಂದ ಮೇಲೆ ಬಿಸಿ ಬಿಸಿ ಅಡಿಗೆ ಮಾಡಿ ಕೊಡುವಂತಹ ನಿಮ್ಮವು ಯಾಕೆ ನಿಮ್ಮ ಪಾಲಿನ ಹೀರೋ ಆಗಬಾರ್ದು? ಅಂಥವು ಗೊತ್ತಾಗಂಗಿಲ್ರಿ, ಅಂಥವು ಗೊತ್ತಾಗಂಗಿಲ್ರಿ. ನಾನು ನಿಮ್ಗೆ ಹೇಳಬೇಕಾದ ವಿಚಾರ ಏನು ಅಂದ್ರೆ, ಇದು ಸಂಸಾರ. ಶರಣಬಸಪ್ಪನವ್ರ ಮನೆಗೆ ಮಹಾದೇವಿಯನ್ನು ಕರ್ಕೊಂಡು ಬರಬೇಕಾದ್ರೆ ಊರೊಳಗೆ ಅವತ್ತಿನ ಕಾಲಕ್ಕೆ ಮಾಶಾಳ ಗ್ರಾಮದೊಳಗೆ ಒಂದಷ್ಟು ಮನೆಯೊಳಗೆ ಒಂದು 5 ಮನೆಗಾರ ಕರ್ಕೊಂಡು ಹೋಗಿ ಉಡಿಯಕ್ಕಿ ಹಾಕಿಸ್ತಾರವ, ಹೌದಲ್ಲ? ಉಡಿಯಕ್ಕಿ ಹಾಕಿಸ್ತಾರ. ಉಡಿಯೊಳಗೆ ಏನು ಹಾಕೋದ?
ಅಕ್ಕಿ ಹಾಕಿಸ್ತಾರೆ. ಉಡಿ ಅಕ್ಕಿ ಹಾಕಿಸಿ ಸುಮ್ಮನೆ ಕಳಿಸುವಂಗಿಲ್ಲ. ಒಂದಷ್ಟು ಹಣಿಗೆ ಕುಂಕುಮ ಇಡ್ತಾರೆ. ಹಣಿಗೆ ಆದ್ಮೇಲೆ ತಾಳಿಗೆ ಕುಂಕುಮ ಇಡ್ತಾರೆ. ಹಣಿಗೊಂದಷ್ಟು ಕುಂಕುಮ, ತಾಳಿಗೊಂದಷ್ಟು ಕುಂಕುಮ, ಅರಿಶಿನ ಕುಂಕುಮ ಹಚ್ಚಿ ಈ ಮುತ್ತೈದೆಯ ಸೌಭಾಗ್ಯ ಸದಾಮ ಕಾಲ ನಿನಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಐದು ಮನೆ ಬಳಗದ ಅಕ್ಕಿ ಉಡಿಯಕ್ಕಿಯನ್ನ ಹಾಕಿ ಕಳಿಸುವಂತಹ ಪದ್ಧತಿ ಐತಲ್ಲ. ಆ ಉಡಿಯಕ್ಕಿಯನ್ನು ಹಾಕಿ ಉಡಿ ತುಂಬಿ ಅಲ್ಲಿ ಮ್ಯಾಲೆ ಕುಂತವ್ರಿಗೆ ಕಳಿಸ್ಬೇಕಾದ್ರೆ, ಗಂಡನ ಮನೆಗೆ ಮೊದಲ ಸಾರಿ ಆ ಮಗಳನ್ನ ಕಳಿಸ್ಬೇಕಾದ್ರೆ ನಕ್ಕೊಂತ ಹೋಗ್ತಾರ ಅವ್ರು, ಹೌದಲ್ಲ? ಕುಂತರು ನೋಡಿ ಸುಮ್ಮನೆ ನಕ್ಕೊಂತ ಹೊಕ್ಕಾರ, ಹತ್ಕೊಂತ ಹೊಕ್ಕಾರೋ? ಆಕೆ ನಕ್ಕಂತಾನೆ ಹೊಕ್ಕಾಳ ಮುಂದೆ. ಹೆಂಗ್ ಹೊಕ್ಕಾರ್ರಿ? ಆಶ್ಚರ್ಯ ಅಂದ್ರ ಅವ್ರಿಗೆ ಅಳು ಬರ್ಲಿಲ್ಲ ಅಂದ್ರು ಈ ಮಂದಿ ಸಂಬಂಧರ ಸುಳ್ಳು ಸುಳ್ಳ ಕಣ್ಣು ಒರೆಸ್ಬೇಕು.